Hello friends, welcome to CareerPulse. ನಾನು ಇಂದು ಪದವೀಧರರಿಗೆ ಒಂದು ಅತ್ಯುತ್ತಮ ಸರ್ಕಾರಿ ಕೆಲಸದ ಮಾಹಿತಿಯನ್ನು ತಂದಿದ್ದೀನಿ. ಅದೇ NABARD. NABARD ಅಂದರೆ National Bank for Agriculture and Rural Development. ಇದು ನಮ್ಮ ದೇಶದ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿಗಾಗಿಯೇ ಇರುವ ಸರ್ವೋಚ್ಚ ಸಂಸ್ಥೆ. ಇದರಲ್ಲಿ ಕೆಲಸ ಸಿಗೋದು ಅಂದರೆ ಒಂದು ಹೆಮ್ಮೆಯ ವಿಷಯ. ಇಲ್ಲಿ ಖಾಲಿ ಇರುವ ಡೆವಲಪ್ಮೆಂಟ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಇದರಲ್ಲಿ ವಿಶೇಷ ಏನಪ್ಪ ಅಂದರೆ, ಇದು ಕ್ಲರಿಕಲ್ ಲೆವೆಲ್ ಪೋಸ್ಟ್ ಆದರೂ ಕೂಡ ಸ್ಟಾರ್ಟಿಂಗ್ ಸಂಬಳನೇ ಸುಮಾರು 46,000 ರೂಪಾಯಿಗಿಂತ ಹೆಚ್ಚಿದೆ. ಜೊತೆಗೆ ಕೇಂದ್ರ ಸರ್ಕಾರದ ಎಲ್ಲ ಸವಲತ್ತುಗಳು ಸಿಗುತ್ತೆ. ಬರೀ ಯಾವುದೇ ಡಿಗ್ರಿ ಮುಗಿಸಿದರೆ ಸಾಕು, ನೀವು ಇದಕ್ಕೆ ಎಲಿಜಿಬಲ್ ಆಗ್ತೀರಾ. ಹಾಗಾದರೆ ಬನ್ನಿ, ಈ ವಿಡಿಯೋದಲ್ಲಿ ನಾವು ಈ ಹುದ್ದೆಗೆ ಬೇಕಾದ ಅರ್ಹತೆ, ಪರೀಕ್ಷೆ ಹೇಗಿರುತ್ತೆ ಹಾಗೂ ಸಿಲಬಸ್ ಏನು ಮತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳಿವೆ ಮತ್ತು ಅಪ್ಲೈ ಮಾಡಲು ಪ್ರಮುಖ ದಿನಾಂಕಗಳೇನು ಎಲ್ಲವನ್ನ ಪಿನ್ ಟು ಪಿನ್ ವಿವರವಾಗಿ ಹೇಳ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಯಾವುದೇ ಪಾಯಿಂಟ್ ಮಿಸ್ ಮಾಡ್ಕೊಳ್ಳಬೇಡಿ. ಮೊದಲನೇದಾಗಿ ಹುದ್ದೆಗಳ ಸಂಖ್ಯೆ ಎಷ್ಟಿದೆ ಅಂತ ನೋಡೋಣ. ಇಡೀ ಭಾರತಾದ್ಯಂತ ಒಟ್ಟು 159 ಡೆವಲಪ್ಮೆಂಟ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ನಿಮಗೆ ಮುಖ್ಯವಾಗಿ ಹೇಳಬೇಕಾಗಿರೋದು ನಮ್ಮ ರಾಜ್ಯದ ಕತೆ ಏನು ಅಂತ ನೋಡಿ ಸ್ನೇಹಿತರೆ. NABARD ನೇಮಕಾತಿಯಲ್ಲಿ ರಾಜ್ಯವಾರು ಹುದ್ದೆಗಳಿರುತ್ತೆ. ನೀವು ಯಾವುದಾದರೂ ಒಂದು ರಾಜ್ಯಕ್ಕೆ ಮಾತ್ರ ಅರ್ಜಿ ಸಲ್ಲಿಸಲು ಸಾಧ್ಯ. ನಮ್ಮ ರಾಜ್ಯಕ್ಕೆ ಒಟ್ಟು 14 ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಬರೀ 14 ಹುದ್ದೆನ ಕಮ್ಮಿ ಅಲ್ವಾ ಅಂತ ನೀವು ಕೇಳ್ಬೋದು. ಆದರೆ ನೆನಪಿರಲಿ, NABARD ಒಂದು ಪ್ರೀಮಿಯಂ ಸಂಸ್ಥೆಯ ಹುದ್ದೆ. ಇಲ್ಲಿ ಸ್ಪರ್ಧೆ ಗುಣಮಟ್ಟದ್ದಾಗಿರುತ್ತೆ. ಒಂದು ಹುದ್ದೆ ಇದ್ದರೂ ನಾವು ಅದಕ್ಕೆ ಪ್ರಯತ್ನ ಪಡಲೇಬೇಕು. ಈ 14 ಹುದ್ದೆಗಳ ಹಂಚಿಕೆ ಹೀಗಿದೆ. ಸಾಮಾನ್ಯ ವರ್ಗಕ್ಕೆ 7 ಹುದ್ದೆಗಳಿವೆ, ಪರಿಶಿಷ್ಟ ಜಾತಿಗೆ 4, ಪರಿಶಿಷ್ಟ ಪಂಗಡಕ್ಕೆ 1 ಮತ್ತು EWS ಅಭ್ಯರ್ಥಿಗಳಿಗೆ 2 ಹುದ್ದೆಗಳಿವೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಎಂದರೆ, ಕರ್ನಾಟಕದಲ್ಲಿ OBC ಕೆಟಗರಿಗೆ ಸಪ್ರೇಟಾಗಿ ಯಾವುದೇ ಹುದ್ದೆ ಮೀಸಲಿಟ್ಟಿಲ್ಲ. ಹಾಗಾದರೆ OBC ಅವರು ಅಪ್ಲೈ ಮಾಡೋ ಹಾಗಿಲ್ವಾ? ಖಂಡಿತ ಮಾಡಬಹುದು. OBC ಅಭ್ಯರ್ಥಿಗಳು ಜನರಲ್ ಕೆಟಗರಿಯಲ್ಲಿ ಅರ್ಜಿ ಸಲ್ಲಿಸಬಹುದು. ಆದರೆ ನಿಮಗೆ ವಯಸ್ಸಿನ ಸಡಿಲಿಕೆ ಅಥವಾ ಮಾರ್ಕ್ಸ್ ಸಡಿಲಿಕೆ ಸಿಗುವುದಿಲ್ಲ. ನೀವು ಜನರಲ್ ಅಭ್ಯರ್ಥಿಗಳಂತೆಯೇ ಸ್ಪರ್ಧಿಸಬೇಕಾಗುತ್ತದೆ. ಮತ್ತೊಂದು ಅತಿ ಮುಖ್ಯ ವಿಷಯ ಅಂದರೆ, ನೀವು ಕರ್ನಾಟಕದಿಂದ ಅರ್ಜಿ ಹಾಕೋದಾದರೆ ನಿಮಗೆ ಕನ್ನಡ ಭಾಷೆ ಓದಲು ಕಡ್ಡಾಯವಾಗಿ ಬರಬೇಕು ಮತ್ತು ಬರೆಯಲು ಹಾಗೂ ಮಾತನಾಡಲು ಬರಲೇಬೇಕು. ಯಾಕಂದರೆ ಕೊನೆಯಲ್ಲಿ ಭಾಷಾ ಪರೀಕ್ಷೆ, ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಎಲ್ಲರಿಗೂ ಮೋಟಿವೇಶನ್ ಸಿಗೋದೇ ಸಂಬಳದ ವಿಷಯ ಬಂದಾಗ. ನಾನು ಮೊದಲೇ ಹೇಳಿದ ಹಾಗೆ ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವ NABARD ಬ್ಯಾಂಕ್ನ ಪರ್ಮನೆಂಟ್ ಉದ್ಯೋಗ. notification ಪ್ರಕಾರ ನಿಮ್ಮ ಬೇಸಿಕ್ ಪೇ ₹23,100 ಇರುತ್ತೆ. ಆದರೆ ಅದರ ಜೊತೆಗೆ DA, ಮನೆ ಬಾಡಿಗೆ ಭತ್ಯೆ, ಸಾರಿಗೆ ಭತ್ಯೆ ಹೀಗೆ ಎಲ್ಲ ಸೇರಿ ನೀವು ಕೆಲಸಕ್ಕೆ ಸೇರಿದ ಮೊದಲ ತಿಂಗಳೇ ನಿಮ್ಮ ಕೈಗೆ ಸಿಗುವ ಒಟ್ಟು ಸಂಬಳ ಸುಮಾರು 46,000 ರೂಪಾಯಿಗಳಷ್ಟಿರುತ್ತೆ. ಒಂದು ಅಸಿಸ್ಟೆಂಟ್ ಲೆವೆಲ್ ಹುದ್ದೆಗೆ ಇಷ್ಟು ದೊಡ್ಡ ಮೊತ್ತದ ಸಂಬಳ ಬೇರೆ ಕಡೆ ಸಿಗೋದು ಕಷ್ಟ. ಇಷ್ಟೇ ಅಲ್ಲ, ನಿಮಗೆ ಮೆಡಿಕಲ್ ಸೌಲಭ್ಯ, ಲೀವ್, ಟ್ರಾವೆಲ್ ಕನ್ಸೆಷನ್ ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಕೂಡ ಸಿಗುತ್ತೆ. ಕೆಲಸ ಏನಪ್ಪ ಅಂದರೆ ಇದು ಆಫೀಸ್ ವರ್ಕ್, ಫೈಲ್ಗಳ ನಿರ್ವಹಣೆ, ಡೇಟಾ ಎಂಟ್ರಿ ಮತ್ತು ಆಫೀಸರ್ಗಳಿಗೆ ಸಹಾಯ ಮಾಡುವುದು ನಿಮ್ಮ ಕೆಲಸವಾಗಿರುತ್ತೆ. ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಿಸಿದ ಕೆಲಸವಾದ್ದರಿಂದ ಒಂದು ಸಮಾಧಾನ ಕೂಡ ಇರುತ್ತೆ. ಇನ್ನು ಅರ್ಹತೆಗಳ ಬಗ್ಗೆ ನೋಡೋಣ. ಮೊದಲಿಗೆ ವಯೋಮಿತಿ. ನಿಮ್ಮ ವಯಸ್ಸನ್ನು ಜನವರಿ 1, 2026ನೇ ದಿನಾಂಕಕ್ಕೆ ಲೆಕ್ಕ ಹಾಕಲಾಗುತ್ತೆ. ಆ ದಿನಾಂಕಕ್ಕೆ ನಿಮಗೆ ಕನಿಷ್ಠ 21 ವರ್ಷ ತುಂಬಿರಬೇಕು ಹಾಗೂ ಗರಿಷ್ಠ 35 ವರ್ಷ ಮೀರಿರಬಾರದು ಸಾಮಾನ್ಯ ಅಭ್ಯರ್ಥಿಗಳಿಗೆ. ಇನ್ನು ಸರ್ಕಾರದ ನಿಯಮದ ಪ್ರಕಾರ ವಯೋಮಿತಿ ಸಡಿಲಿಕೆ ಕೂಡ ಇದೆ. ನೀವು SC ST ಅಭ್ಯರ್ಥಿಯಾಗಿದ್ದರೆ ನಿಮಗೆ 5 ವರ್ಷಗಳ ಸಡಿಲಿಕೆ ಇದೆ. ಅಂದರೆ ನೀವು 40 ವರ್ಷದವರೆಗೂ ಅರ್ಜಿ ಸಲ್ಲಿಸಬಹುದು. ಇನ್ನು OBC ಅಭ್ಯರ್ಥಿಗಳಿಗೆ 3 ವರ್ಷದ ಸಡಿಲಿಕೆ ಇದೆ. ಅಂದರೆ 38 ವರ್ಷದವರೆಗೆ ಅವಕಾಶವಿದೆ. ಗಮನಿಸಿ, ಕರ್ನಾಟಕದಲ್ಲಿ OBC vacancy ಇಲ್ಲದಿದ್ದರೂ ನೀವು ಜನರಲ್ನಲ್ಲಿ ಹಾಕಿದರೂ ವಯೋಮಿತಿ ಸಡಿಲಿಕೆ ಪಡೆಯಲು ಕೇಂದ್ರ ಸರ್ಕಾರದ OBC certificate ತೋರಿಸಬೇಕಾಗಬಹುದು. ಇದನ್ನು ನೋಟಿಫಿಕೇಷನ್ನಲ್ಲಿ ಒಮ್ಮೆ ಕನ್ಫರ್ಮ್ ಮಾಡಿಕೊಳ್ಳಿ. ಅಂಗವಿಕಲ ಅಭ್ಯರ್ಥಿಗಳಿಗೆ, PWD ಅಭ್ಯರ್ಥಿಗಳಿಗೆ ಒಟ್ಟು 10 ವರ್ಷಗಳ ವಯೋಮಿತಿ ಸಡಿಲಿಕೆ ಇರುತ್ತೆ. ಇನ್ನು ಮುಖ್ಯವಾಗಿ ಶೈಕ್ಷಣಿಕ ಅರ್ಹತೆ. ಸ್ನೇಹಿತರೆ, ನೀವು ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ಡಿಗ್ರಿ ಮುಗಿಸಿರಬೇಕು. ಅದು BA ಆಗಿರಲಿ, BCom, BSc, engineering ಅಥವಾ ಯಾವುದೇ ಪದವಿ ಆಗಿರಲಿ, ನೀವು ಅರ್ಹರು. ಆದರೆ ಇಲ್ಲೊಂದು ಕಂಡೀಷನ್ ಇದೆ, ಪರ್ಸೆಂಟೇಜ್ ಮುಖ್ಯ. ನೀವು ಜನರಲ್, OBC ಅಥವಾ EWS ಕೆಟಗರಿಗೆ ಸೇರಿದವರಾಗಿದ್ದರೆ ನಿಮ್ಮ ಡಿಗ್ರಿಯಲ್ಲಿ ಒಟ್ಟು ಕನಿಷ್ಠ 50% ಅಂಕಗಳನ್ನು ಪಡೆದಿರಲೇಬೇಕು. ಇನ್ನು SC, ST ಮತ್ತು PWD ಅಭ್ಯರ್ಥಿಗಳಿಗೆ ಪರ್ಸೆಂಟೇಜ್ ನಿಬಂಧನೆ ಇಲ್ಲ. ನೀವು ಡಿಗ್ರಿಯಲ್ಲಿ ಜಸ್ಟ್ ಪಾಸ್ ಆದರೆ ಸಾಕು, ಅರ್ಜಿ ಸಲ್ಲಿಸಬಹುದು. ಮತ್ತೊಂದು ಮುಖ್ಯ ವಿಷಯ ಅಂದರೆ ನೀವು ಡಿಗ್ರಿ ರಿಸಲ್ಟ್ ಜನವರಿ 1, 2026ರ ಒಳಗೆ ಬಂದಿರಲೇಬೇಕು. ಫೈನಲ್ ಇಯರ್ ಓದ್ತಾ ಇರೋರು, ರಿಸಲ್ಟ್ ಬರದೇ ಇರೋರು ಅಪ್ಲೈ ಮಾಡೋಕ್ಕೆ ಆಗಲ್ಲ. NABARD ನಲ್ಲಿ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ನೋಡೋದಾದರೆ ಒಟ್ಟು 3 ಹಂತಗಳಿವೆ. ಮೊದಲನೆಯದು ಪ್ರಿಲಿಮ್ಸ್. ಇದೊಂದು ಆನ್ಲೈನ್ ಆಬ್ಜೆಕ್ಟಿವ್ ಪರೀಕ್ಷೆ. ಇದು ಕೇವಲ ಸ್ಕ್ರೀನಿಂಗ್ ಟೆಸ್ಟ್, ಅಂದರೆ ಇದರಲ್ಲಿ ಪಾಸ್ ಆದರೆ ಸಾಕು, ಇದರ ಮಾರ್ಕ್ಸ್ ಫೈನಲ್ ಲಿಸ್ಟ್ಗೆ ಸೇರೋಲ್ಲ. ಇನ್ನು ಎರಡನೆಯದು ಮೇನ್ಸ್ ಅಂತ. ಇದು ಅತಿ ಮುಖ್ಯವಾದ ಹಂತ. ಇದು ಕೂಡ ಆನ್ಲೈನ್ ಪರೀಕ್ಷೆ. ಇದರಲ್ಲಿ ಆಬ್ಜೆಕ್ಟಿವ್ ಮತ್ತು ಡಿಸ್ಕ್ರಿಪ್ಟಿವ್ ಅಂದರೆ ಬರವಣಿಗೆ ಎರಡೂ ಇರುತ್ತೆ. ಇದರಲ್ಲಿ ನೀವು ತೆಗೆಯುವ ಅಂಕಗಳ ಮೇಲೆ ನಿಮ್ಮ ನೌಕರಿ ನಿರ್ಧಾರ ಆಗೋದು. ಇನ್ನು ಮೂರನೆಯದು ಭಾಷಾ ಪರೀಕ್ಷೆ, ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್. ಮೇನ್ಸ್ನಲ್ಲಿ ಸೆಲೆಕ್ಟ್ ಆದವರಿಗೆ ಅವರು ಅರ್ಜಿ ಸಲ್ಲಿಸಿದ ರಾಜ್ಯದ ಸ್ಥಳೀಯ ಭಾಷೆ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ನಾವು ಕರ್ನಾಟಕದಿಂದ ಅರ್ಜಿ ಹಾಕಿದರೆ ನಮಗೆ ಕನ್ನಡ ಟೆಸ್ಟ್ ಇರುತ್ತೆ.
ಇನ್ನು ಒಂದು ವೇಳೆ ನೀವು ನಿಮ್ಮ 10ನೇ ತರಗತಿ ಅಥವಾ 12ನೇ ತರಗತಿಯಲ್ಲಿ ಕನ್ನಡವನ್ನು ಓದಿದರೆ ನಿಮಗೆ ಈ ಟೆಸ್ಟ್ನಿಂದ ವಿನಾಯಿತಿ ಇರುತ್ತೆ. ಈಗ ಪ್ರಿಲಿಮ್ಸ್ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂತ ನೋಡೋಣ. ಇದು IBPS clerk pattern ತರಹಾನೇ ಇರುತ್ತೆ. ಒಟ್ಟು 100 ಪ್ರಶ್ನೆಗಳು, 100 ಅಂಕ ಮತ್ತು 1 ಗಂಟೆ ಸಮಯ ಇರುತ್ತೆ. 3 ಸೆಕ್ಷನ್ಗಳಿರುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ 40 ಪ್ರಶ್ನೆಗಳು, ನ್ಯೂಮರಿಕಲ್ ಎಬಿಲಿಟಿಗೆ 30 ಪ್ರಶ್ನೆ ಹಾಗೂ ರೀಸನಿಂಗ್ ಎಬಿಲಿಟಿಗೆ 30 ಪ್ರಶ್ನೆಗಳಿರುತ್ತೆ. ಪ್ರತಿ ತಪ್ಪು ಉತ್ತರಕ್ಕೂ 0.25 ಅಂಕಗಳ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. ಇದು ಕೇವಲ ಕ್ವಾಲಿಫೈಯಿಂಗ್ ನೇಚರ್ ಆದರೂ ಕಟ್ ಆಫ್ ಕ್ಲಿಯರ್ ಮಾಡೋದು ಮುಖ್ಯ. ಇಂಗ್ಲೀಷ್ ಮತ್ತು ಹಿಂದಿ ಬಿಟ್ಟರೆ ಬೇರೆ ಭಾಷೆಯಲ್ಲಿ ಪರೀಕ್ಷೆ ಇರುವುದಿಲ್ಲ. ನೆಕ್ಸ್ಟ್ ಮುಖ್ಯವಾಗಿ ಮೇನ್ಸ್ ಪರೀಕ್ಷೆ. ಇದರ ಪ್ಯಾಟರ್ನ್ ತುಂಬ ವಿಶಿಷ್ಟ, ಸರಿಯಾಗಿ ಕೇಳಿಸ್ಕೊಳ್ಳಿ. ಒಟ್ಟು 5 ಸೆಕ್ಷನ್ಗಳಿರುತ್ತೆ. ರೀಸನಿಂಗ್ ಮತ್ತು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ತಲಾ 30 ಮಾರ್ಕ್ಸ್ಗೆ ಇರುತ್ತೆ. ಇನ್ನು ಅತಿ ಮುಖ್ಯವಾಗಿದ್ದು ಜನರಲ್ ಅವೇರ್ನೆಸ್, ಇದಕ್ಕೆ 50 ಮಾರ್ಕ್ಸ್ ಇರುತ್ತೆ. ಇಲ್ಲಿ ನೀವು ಗಮನಿಸಬೇಕು, ಇದು ಬರೀ ಕರೆಂಟ್ ಅಫೇರ್ಸ್ ಅಲ್ಲ, ಸಿಲೆಬಸ್ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೃಷಿ, ಗ್ರಾಮೀಣಾಭಿವೃದ್ಧಿ ಮತ್ತು ಬ್ಯಾಂಕಿಂಗ್ಗೆ ವಿಶೇಷ ಒತ್ತು ನೀಡಲಾಗುವುದು. ಸೊ ಸರ್ಕಾರಿ ಯೋಜನೆಗಳು, ಕೃಷಿ ಬಜೆಟ್, NABARD ಬಗ್ಗೆ ಹೆಚ್ಚು ಓದಬೇಕು. ಇನ್ನು ಮೂರನೆಯದು ಕಂಪ್ಯೂಟರ್ ನಾಲೆಜ್, ಇದಕ್ಕೆ ಬರೋಬ್ಬರಿ 40 ಮಾರ್ಕ್ಸ್ ಇರುತ್ತೆ. ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಬೇಸಿಕ್ ಕಂಪ್ಯೂಟರ್ ಬಗ್ಗೆ ಚೆನ್ನಾಗಿ ಓದ್ಕೊಳ್ಳಿ. ಇದು ಸ್ಕೋರಿಂಗ್ ಸೆಕ್ಷನ್. ಇನ್ನು ಕೊನೆಯದಾಗಿ ಡಿಸ್ಕ್ರಿಪ್ಟಿವ್ ಇಂಗ್ಲೀಷ್, ಇದಕ್ಕೆ 50 ಮಾರ್ಕ್ಸ್. ಇಲ್ಲಿ ಆಬ್ಜೆಕ್ಟಿವ್ ಇರಲ್ಲ. ನಿಮಗೆ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಲು ಒಂದು ಎಸ್ಸೆ ಅಂದರೆ ಪ್ರಬಂಧ ಮತ್ತು ಇನ್ನೊಂದು ಲೆಟರ್ ಅಥವಾ ರಿಪೋರ್ಟ್ ಬರೆಯಲು ಕೊಡ್ತಾರೆ. ಇದಕ್ಕೆ 30 ನಿಮಿಷ ಸಮಯ ಇರುತ್ತೆ. ಇಂಗ್ಲೀಷ್ ಟೈಪಿಂಗ್ ಪ್ರಾಕ್ಟೀಸ್ ಈಗಿಂದಲೇ ಶುರು ಮಾಡಿ. ಒಟ್ಟಾರೆ ಮೇನ್ಸ್ 200 ಅಂಕಗಳಿಗೆ ನಡೆಯುತ್ತೆ. ಇದು ಕೇಂದ್ರ ಸರ್ಕಾರಿ ನೌಕರಿಯಾಗಿರೋದ್ರಿಂದ ಎಕ್ಸಾಮ್ ಬರೆಯೋಕ್ಕೆ ಬೇರೆ ರಾಜ್ಯಕ್ಕೆ ಹೋಗಬೇಕಾ? ಖಂಡಿತ ಇಲ್ಲ. NABARD ಅವರು ನಮ್ಮ ಕರ್ನಾಟಕದಲ್ಲೇ ಸಾಕಷ್ಟು ಪರೀಕ್ಷಾ ಕೇಂದ್ರಗಳನ್ನು ಕೊಟ್ಟಿದ್ದಾರೆ. ಪ್ರಿಲಿಮ್ಸ್ ಪರೀಕ್ಷೆಗೆ ಬೆಂಗಳೂರು, ಮೈಸೂರು, ಮಂಗಳೂರು ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕದ ಅಭ್ಯರ್ಥಿಗಳಿಗೆ ಅನುಕೂಲವಾಗುವಂತೆ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕಲಬುರಗಿ, ಶಿವಮೊಗ್ಗ, ಹಾಸನ, ಉಡುಪಿ, ಮಂಡ್ಯದಲ್ಲೂ ಕೇಂದ್ರಗಳಿವೆ. ಇನ್ನು ಮೇನ್ಸ್ ಪರೀಕ್ಷೆಗೆ ವಿಷಯಕ್ಕೆ ಬಂದರೆ ಇದು ಕೇವಲ 2 ಕಡೆ ನಡೆಯುತ್ತೆ. ಒಂದು ಬೆಂಗಳೂರು, ಮತ್ತೊಂದು ಹುಬ್ಬಳ್ಳಿ, ಧಾರವಾಡ. ಇದು ಉತ್ತರ ಕರ್ನಾಟಕದ ಭಾಗದ ಸ್ಪರ್ಧಾರ್ಥಿಗಳಿಗೆ ತುಂಬ ಅನುಕೂಲ. ನೀವು ಬೆಂಗಳೂರಿಗೆ ಹೋಗೋ ತಾಪತ್ರಯ ತಪ್ಪುತ್ತೆ. ಇನ್ನು ಅರ್ಜಿ ಸಲ್ಲಿಸಲು ಫೀಸ್ ಎಷ್ಟಿದೆ ಅಂತ ನೋಡೋಣ. SC, ST ಹಾಗೂ PWD ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಇರೋದಿಲ್ಲ. ಇಲ್ಲಿ ಕೇವಲ ಇಂಟಿಮೇಷನ್ ಚಾರ್ಜಸ್ ಅಂತ 50 ರೂಪಾಯಿ ಕಟ್ಟಿದರೆ ಸಾಕು. ಇನ್ನುಳಿದಂತೆ ಜನರಲ್, OBC ಮತ್ತು EWS ಅಭ್ಯರ್ಥಿಗಳು ಒಟ್ಟು 550 ರೂಪಾಯಿ ಪ್ಲಸ್ GST online ಮೂಲಕ ಪಾವತಿಸಬೇಕಾಗುತ್ತದೆ. ಆನ್ಲೈನ್ ಅರ್ಜಿ ಸಲ್ಲಿಸಲು ಈಗಾಗಲೇ ಪ್ರಾರಂಭವಾಗಿದೆ 17 ಜನವರಿ 2026ರಿಂದ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಫೆಬ್ರವರಿ 3, 2026.
ಇನ್ನು ಪರೀಕ್ಷಾ ದಿನಾಂಕಗಳನ್ನು ಸಹ ಕೊಟ್ಟಿದ್ದಾರೆ. ಪರೀಕ್ಷೆ ಯಾವಾಗ ಅಂದರೆ ಪ್ರಿಲಿಮ್ಸ್ ಪರೀಕ್ಷೆ ಫೆಬ್ರವರಿ 21, 2026ರಂದು ನಡೆಯಲಿದೆ. ಅಂದರೆ ನಿಮಗೆ ಓದಲು ಇರೋದು ಹಾರ್ಡ್ಲಿ ಒಂದು ತಿಂಗಳು ಮಾತ್ರ. ಇನ್ನು ಮೇನ್ಸ್ ಪರೀಕ್ಷೆ ಏಪ್ರಿಲ್ 12, 2026ಕ್ಕೆ ನಿಗದಿಯಾಗಿದೆ. ಸಮಯ ತುಂಬ ಕಡಿಮೆ ಇದೆ, ಕಾಂಪಿಟೇಷನ್ ಹೆವಿ ಇರುತ್ತೆ. ಈಗಲಿಂದಾನೇ ಸೀರಿಯಸ್ ಆಗಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಇದಿಷ್ಟು NABARD ಡೆವಲಪ್ಮೆಂಟ್ ಅಸಿಸ್ಟೆಂಟ್ ನೇಮಕಾತಿಯ ಸಂಪೂರ್ಣ ಮಾಹಿತಿ. ಇದೊಂದು ಗೋಲ್ಡನ್ ಅಪಾರ್ಚುನಿಟಿ, ಮಿಸ್ ಮಾಡ್ಕೋಬೇಡಿ. ಡಿಗ್ರಿ ಆದವರು ಖಂಡಿತ ಪ್ರಯತ್ನ ಪಡಿ. ಅಪ್ಲೈ ಮಾಡುವಾಗ ಫೋಟೋ, ಸಿಗ್ನೇಚರ್ ಸೈಜ್ ಬಗ್ಗೆ ನೋಟಿಫಿಕೇಷನ್ನಲ್ಲಿ ಸರಿಯಾಗಿ ನೋಡಿಕೊಂಡು ಅಪ್ಲೈ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇಂತಹದ್ದೇ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲ್ ಕರಿಯರ್ ಪಲ್ಸನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. All the best. Thank you.